ವೀಕ್ಷಕರೇ, ಹುಲಿಗಳ ಬಗ್ಗೆ ನೀವು ಅನೇಕ ರೋಚಕ ಕಥೆಗಳನ್ನು ಕೇಳಿರುತ್ತೀರಾ. ವಿಜ್ಞಾನಿಗಳು, ಖ್ಯಾತ ಬೇಟೆಗಾರರು ಬರೆದ ಪುಸ್ತಕಗಳಲ್ಲಿ, ಜೊತೆಗೆ ವನ್ಯಜೀವಿಗಳಿಗೆ ಸಂಬಂಧಿಸಿದ ಡಾಕ್ಯುಮೆಂಟರಿಗಳಲ್ಲಿ ಹುಲಿಗಳ ಬಗ್ಗೆ, ಅವುಗಳ ಜೀವನ ಶೈಲಿಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡಿರುತ್ತೀರಾ. ಹುಲಿಗಳಲ್ಲಿ ಅನೇಕ ಪ್ರಭೇದಗಳಿವೆ. ಅದರಲ್ಲಿ ಸೈಬೀರಿಯನ್ ಟೈಗರ್ ಇದು ಜಗತ್ತಿನಲ್ಲೇ ಗಾತ್ರ ಮತ್ತು ತೂಕದಲ್ಲಿ ದೊಡ್ಡ ಪ್ರಭೇದದ ಹುಲಿಯಾಗಿದೆ. ಸೈಬೀರಿಯನ್ ಟೈಗರ್ಗಳು ರಷ್ಯಾದಲ್ಲಿ ಮತ್ತು ಚೀನಾದ ಕೆಲವು ಭಾಗಗಳಲ್ಲಿ ಕಂಡುಬರುತ್ತವೆ. ಇವತ್ತು ನಾನು ಹೇಳ ಹೊರಟಿರುವ ಕತೆ ಸೈಬೇರಿಯನ್ ಹುಲಿಯೊಂದರ ರಣರೋಚಕವಾದಂತಹ ಸೇಡಿನ ಕಥೆಯಾಗಿದೆ. ಜಗತ್ತಿನ ಪ್ರಸಿದ್ಧ ಟೈಗರ್ ರಿವೆಂಜ್ ಸ್ಟೋರಿಗಳಲ್ಲಿ ಈ ನೈಜ ಘಟನೆ ಕೂಡ ಒಂದಾಗಿದೆ. ಅಂದು ಡಿಸೆಂಬರ್ 5, 1997. ಸ್ಥಳ ಪೂರ್ವ ರಷ್ಯಾದ ಪ್ರಮೂರಿಯ ಪ್ರಾಂತ್ಯ. ಅಲ್ಲಿನ ಸೆಬಲೋನ್ಯಾ ಎಂಬ ಹಳ್ಳಿಯ ಜನಗಳು ಅರಣ್ಯದಿಂದ ಮನೆಗಳಿಗೆ ಹಿಂತಿರುಗುತ್ತಿದ್ದ ಸಂದರ್ಭದಲ್ಲಿ ಆ ಕಾಡಿನಲ್ಲಿ ಇದ್ದ ಒಂದು ಕ್ಯಾಬಿನ್ ನತ್ತ ಗಮನಹರಿಸುತ್ತಾರೆ. ಅಲ್ಲಿ ಏನೋ ಒಂದು ಅವಘಡ ಆಗಿದೆ ಎನ್ನುವಂಥದ್ದು ದೂರದಿಂದಲೇ ಅವರ ಗ್ರಹಿಕೆಗೆ ಬರುತ್ತಿತ್ತು. ಆ ಕ್ಯಾಬಿನ್ನಿನ ಹತ್ತಿರ ಹೋಗಿ ನೋಡಿದಾಗ ಬಾಗಿಲ ಹತ್ತಿರ ರಕ್ತದ ಕಲೆಗಳು ಬಿದ್ದಿರುವುದು ಪತ್ತೆಯಾಗುತ್ತದೆ. ನಂತರ ಆ ಗುಂಪಿನ ಸದಸ್ಯರು ಕ್ಯಾಬಿನ್ ಒಳಗಡೆ ಹೋಗಿ ನೋಡಿದಾಗ ಕ್ಯಾಬಿನ್ನಿನ ಎಲ್ಲಾ ಫರ್ನಿಚರ್ ಮತ್ತು ವಸ್ತುಗಳು ಚೆಲ್ಲಾಪಿಲ್ಲಿ ಆಗಿರುವುದು ಕಂಡುಬರುತ್ತದೆ. ಅವರು ಕೂಡಲೇ ಸ್ಥಳೀಯರಿಗೆ ಮತ್ತು ವನ್ಯಜೀವಿಗಳಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡುತ್ತಾರೆ. ಆಗ ಅವರಿಗೆ ಕೆಲ ದಿನಗಳ ಹಿಂದೆ ಆ ಕ್ಯಾಬಿನ್ನಿಗೆ ಬಂದಿದ್ದ ಒಬ್ಬ ಬೇಟೆಗಾರನ ಕುರಿತಾಗಿ ಮಾಹಿತಿಯು ತೆರೆದುಕೊಳ್ಳುತ್ತದೆ. ವೀಕ್ಷಕರೇ, ಪ್ರಮೂರಿಯ ಪ್ರಾಂತ್ಯವು ಹಿಮದಿಂದ ಆವರಿತವಾದ ಜೊತೆಗೆ ದಟ್ಟ ಅರಣ್ಯವನ್ನು ಹೊಂದಿದ ಪ್ರದೇಶವಾಗಿದೆ. ಇಲ್ಲಿ ವಿವಿಧ ಪ್ರಾಣಿಗಳ ಬೇಟೆ ಅವ್ಯಾಹತವಾಗಿ ನಡೆಯುತ್ತಿರುತ್ತದೆ. ಅದರಲ್ಲೂ ಕೆಲವು ಬೇಟೆಗಾರರು ದಟ್ಟ ಅರಣ್ಯದ ಮಧ್ಯೆ ಕ್ಯಾಬಿನುಗಳನ್ನು ನಿರ್ಮಾಣ ಮಾಡಿಕೊಂಡು ಹಲವಾರು ದಿನಗಳವರೆಗೆ ಬೇಟೆಯನ್ನು ಆಡುತ್ತಾರೆ. ದಕ್ಷಿಣ ಚೀನಾದ ಬಾರ್ಡರ್ಗಳಲ್ಲಿ ರಷ್ಯಾದಿಂದ ಸಾಗಾಟವಾಗುವ ಹುಲಿಗಳಿಗೆ ದೊಡ್ಡ ಮಾರುಕಟ್ಟೆ ಇದೆ. ಆದ್ದರಿಂದ ಕೆಲವರು ಹುಲಿಯ ಬೇಟೆಗೆ ಇಳಿದು ಅದರ ದಾಳಿಗೆ ಬಲಿಯಾದಂತಹ ಉದಾಹರಣೆಗಳೂ ಇವೆ. ಈ ಕಥೆಯಲ್ಲಿ ಬರುವ ಬೇಟೆಗಾರನ ಹೆಸರು ವ್ಲಾಡಿಮಿರ್ ಮಾರ್ಕೋವ್. ಈತ ಪ್ರಾಣಿಗಳನ್ನು ಬೇಟೆಯಾಡಿ ತನ್ನ ಆಹಾರಕ್ಕೆ ಬೇಕಾದಷ್ಟು ಮಾಂಸವನ್ನು ಕೂಡಿಟ್ಟುಕೊಂಡು ಉಳಿದಿದ್ದನ್ನು ಮಾಂಸದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಕೆಲಸವನ್ನು ಮಾಡುತ್ತಿರುತ್ತಾನೆ. ಡಿಸೆಂಬರ್ ತಿಂಗಳು ಮಾರ್ಕೋವ್ ತನ್ನ ಮನೆಯಿಂದ 50 ಮೈಲಿ ದೂರದಲ್ಲಿದ್ದ ಪ್ರಮೋರಿಯಾದ ಅರಣ್ಯ ಪ್ರದೇಶಕ್ಕೆ ತನ್ನ ಸ್ನೇಹಿತ ಹಾಗೂ ತನ್ನ ಬೇಟೆ ನಾಯಿಯ ಜೊತೆಗೆ ಹೊರಡುತ್ತಾನೆ. ಕಾಡಿನಲ್ಲಿ ಮಾರ್ಕೋ ಮತ್ತು ಆತನ ಸ್ನೇಹಿತ ಬೇರೆ ಬೇರೆ ಕ್ಯಾಬಿನುಗಳನ್ನು ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಒಂದು ದಿನ ಮಾರ್ಕೋ ತನ್ನ ನಾಯಿಯೊಂದಿಗೆ ಕಾಡಿನಲ್ಲಿ ಬೇಟೆಗಾಗಿ ತೆರಳುತ್ತಾನೆ. ಆಗ ಆತನಿಗೆ ಒಂದು ಪ್ರದೇಶದಲ್ಲಿ ಹುಲಿಯ ಹೆಜ್ಜೆಯು ಪತ್ತೆಯಾಗುತ್ತದೆ. ಆತನ ನಾಯಿ ವಾಸನೆಯ ಮೂಲಕ ಹುಲಿ ಇದ್ದ ಜಾಗಕ್ಕೆ ಆತನನ್ನು ಕರೆದೊಯ್ಯುತ್ತದೆ. ಸ್ವಲ್ಪ ದೂರ ಕ್ರಮಿಸಿದ ನಂತರ ಅಲ್ಲಿ ಒಂದು ಕಾಡು ಹಂದಿ ಸತ್ತು ಬಿದ್ದಿರುವುದು ಮಾರ್ಕೋಮ್ನ ಗಮನಕ್ಕೆ ಬರುತ್ತದೆ. ಅದು ಆಗತಾನೇ ಹುಲಿಯೊಂದು ಬೇಟೆಯಾಡಿದ ಪ್ರಾಣಿ ಎಂದು ಆತನಿಗೆ ಖಚಿತವಾಗುತ್ತದೆ. ಸ್ವಲ್ಪ ಗಮನಿಸಿದ ನಂತರ ಹತ್ತಿರದ ಪೊದೆಯಲ್ಲಿ ಹುಲಿ ಅವಿತು ಕುಳಿತಿರುವುದು ಆತನ ಗಮನಕ್ಕೆ ಬರುತ್ತದೆ. ಆಗ ಮಾರ್ಕೋ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಈ ಹುಲಿಯನ್ನು ಬೇಟೆಯಾಡಿದರೆ ದೊಡ್ಡ ಪ್ರಮಾಣದ ದುಡ್ಡನ್ನು ಗಳಿಸಬಹುದೆಂದು ಅದರ ಮೇಲೆ ಗುಂಡನ್ನು ಹಾರಿಸುತ್ತಾನೆ. ಆಗ ಹುಲಿಯು ಗಾಯದೊಂದಿಗೆ ಅರಣ್ಯದಲ್ಲಿ ತಪ್ಪಿಸಿಕೊಂಡು ಹೋಗುತ್ತದೆ.
ಮಾರ್ಕೋ ಹುಲಿ ಬೇಟೆಯಾಡಿದ ಹಂದಿಯನ್ನು ಎತ್ತಿಕೊಂಡು ಗಾಯಗೊಂಡ ಹುಲಿಗಾಗಿ ಶೋಧನೆಯನ್ನು ನಡೆಸುತ್ತಾನೆ. ಹಿಮದ ಮೇಲೆ ಗಾಯಗೊಂಡ ಹುಲಿಯ ರಕ್ತವು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಸ್ವಲ್ಪ ದೂರ ಅದನ್ನೇ ಹಿಂಬಾಲಿಸಿದ ನಂತರ ದಟ್ಟ ಪೊದೆಗಳಲ್ಲಿ ಹುಲಿ ಎಲ್ಲಿ ತಪ್ಪಿಸಿಕೊಂಡಿದೆ ಎನ್ನುವುದು ಆತನಿಗೆ ಗೊತ್ತಾಗುವುದಿಲ್ಲ. ಆವಾಗ ಈ ಹುಲಿಯು ಗಾಯಗೊಂಡಿದ್ದು ಹೇಗೋ ಅದು ಸತ್ತು ಹೋಗುತ್ತದೆ ಎಂದು ತನ್ನ ಕ್ಯಾಬಿನಿಗೆ ಹೋಗಲು ನಿರ್ಧಾರ ಮಾಡುತ್ತಾನೆ. ಆದರೆ ಆತ ಮಾಡಿದ ಕೆಲಸ ಎಷ್ಟು ದುಬಾರಿ ಆಗಲಿದೆ ಎಂಬುದು ಮಾರ್ಕೋಗೆ ಆ ಕ್ಷಣಕ್ಕೆ ಅನ್ನಿಸಿರಲಿಲ್ಲ. ಹುಲಿ ಕೊಂದಿದ್ದ ಹಂದಿಯೊಂದಿಗೆ ತನ್ನ ಕ್ಯಾಬಿನ್ಗೆ ಹಿಂತಿರುಗಿದ ಮಾರ್ಕೋ ತನ್ನ ಆಹಾರಕ್ಕೆ ಬೇಕಾದಷ್ಟು ಮಾಂಸವನ್ನು ಕತ್ತರಿಸಿ ತನ್ನ ಕ್ಯಾಬಿನ್ನಿನ ಹೊರಗಡೆ ಕಟ್ಟಿಗೆಯ ಪೆಟ್ಟಿಗೆಯಲ್ಲಿ ಸಂಗ್ರಹಿಸಿ ಇಟ್ಟಿದ್ದ. ಉಳಿದ ಮಾಂಸವನ್ನು ಮಾರಾಟ ಮಾಡಿಕೊಂಡು ಬರಲು ಪಟ್ಟಣದ ಮಾರುಕಟ್ಟೆಗೆ ಹೋಗಿದ್ದ. ಇತ್ತ ಗಾಯಗೊಂಡಿದ್ದ ಹುಲಿಯು ಮಾರ್ಕೋನ ವಾಸನೆಯನ್ನು ಗ್ರಹಿಸಿ ಕರಾರುವಕ್ಕಾಗಿ ಆತನ ಕ್ಯಾಬಿನ್ಗೆ ತಲುಪಿತ್ತು. ಮಾರ್ಕೋ ಮಾಂಸವನ್ನು ಇಟ್ಟಿದ್ದ ಕಟ್ಟಿಗೆಯ ಸಂಗ್ರಹವನ್ನು ಹುಲಿ ಸಂಪೂರ್ಣವಾಗಿ ಛಿದ್ರಗೊಳಿಸಿ ಅದರಲ್ಲಿಯ ಮಾಂಸವನ್ನು ಸೇವಿಸಿತ್ತು ಹಾಗೂ ಮಾರ್ಕೋವ್ನ ಬರುವಿಕೆಗಾಗಿ ಕಾಯುತ್ತಾ ಅಲ್ಲೇ ಕುಳಿತಿತ್ತು. ಮಾರ್ಕೋವ್ ತನ್ನ ಕ್ಯಾಬಿನ್ಗೆ ಹಿಂತಿರುಗಿದಾಗ ಅವನ ಜೊತೆಯಲ್ಲಿದ್ದ ನಾಯಿ ಬಹಳ ವಿಚಿತ್ರವಾಗಿ ಬೊಗಳುತ್ತಿರುವುದು, ವರ್ತಿಸುತ್ತಿರುವುದು ಕಂಡುಬರುತ್ತದೆ. ಇದರಿಂದ ವಿಚಲಿತನಾಗಿ ಕ್ಯಾಬಿನ್ನಿನ ಕಿಟಕಿಯಿಂದ ಆಚೆ ಕಡೆ ನೋಡಿದಾಗ ಹುಲಿ ಹೊರಗಡೆ ಕಾದು ಕುಳಿತಿರುವುದನ್ನು ಮಾರ್ಕೋ ಗಮನಿಸುತ್ತಾನೆ. ಹುಲಿಯು ತಾನು ಬೇಟೆಯಾಡಿದ ಮಾಂಸವನ್ನು ಸೇವಿಸಿದ ನಂತರವೂ ಅಲ್ಲಿಂದ ತೆರಳದಿರುವುದನ್ನು ಗ್ರಹಿಸಿದ ಮಾರ್ಕೋಗೆ ಹುಲಿಯ ಉದ್ದೇಶ ಅರ್ಥವಾಗಿ ಹೋಗಿತ್ತು. ತನಗಾದ ಗಾಯಕ್ಕೆ ಸೇಡು ತೀರಿಸಿಕೊಳ್ಳಲು ಈ ಹುಲಿ ಬಂದಿದೆ ಎಂದು ಅರ್ಥ ಮಾಡಿಕೊಳ್ಳಲು ಮಾರ್ಕೋಗೆ ಬಹಳ ಸಮಯ ತೆಗೆದುಕೊಳ್ಳಲಿಲ್ಲ. ತೀವ್ರ ಅಪಾಯದ ಮುನ್ಸೂಚನೆಯನ್ನು ಅರಿತ ಮಾರ್ಕೋವ್ ತನ್ನ ಕ್ಯಾಬಿನ್ನಿನ ಶೂಟಿಂಗ್ ಪಾಯಿಂಟಿಂದ ಗುಂಡನ್ನು ಹಾರಿಸುತ್ತಾನೆ. ಆಗ ಹುಲಿಯು ಎರಡನೇ ಬಾರಿ ಗಾಯಗೊಳ್ಳುತ್ತದೆ ಹಾಗೂ ಅರಣ್ಯದಲ್ಲಿ ತಪ್ಪಿಸಿಕೊಳ್ಳುತ್ತದೆ. ಆ ಸಂದರ್ಭದಲ್ಲಿ ಮಾರ್ಕೋವ್ ಇಲ್ಲಿರುವುದು ಸುರಕ್ಷಿತವಲ್ಲ ಎಂದು ಹತ್ತಿರದಲ್ಲೇ ತನ್ನೊಂದಿಗೆ ಬಂದಿದ್ದಂತಹ ಆತನ ಸ್ನೇಹಿತನ ಕ್ಯಾಬಿನ್ಗೆ ಹೋಗಲು ಸಿದ್ಧನಾಗುತ್ತಾನೆ. ಹತ್ತಿರದಲ್ಲಿ ಇದ್ದ ತನ್ನ ಸ್ನೇಹಿತನ ಬಳಿಗೆ ಹೋದ ಮಾರ್ಕೋ ನಡೆದ ಘಟನೆ ಬಗ್ಗೆ ತಿಳಿಸಿ ಆ ಸ್ಥಳದಿಂದ ಹೊರಡೋಣ ಎಂದು ತನ್ನ ಸ್ನೇಹಿತನಿಗೆ ತಿಳಿಸುತ್ತಾನೆ. ಆದರೆ ಕಾರು ಎಂಜಿನ್ ಸಮಸ್ಯೆಯಿಂದ ಆ ಸಮಯದಲ್ಲಿ ಇಲ್ಲಿಂದ ಹೊರಡಲು ಸಾಧ್ಯವಿಲ್ಲ. ನೀನು ಈಗ ನಿನ್ನ ಕ್ಯಾಬಿನ್ಗೆ ಹಿಂತಿರುಗು, ಕಾರು ಸರಿಯಾದ ಕೂಡಲೇ ಇಲ್ಲಿಂದ ಹೊರಡೋಣ ಎಂದು ಮಾರ್ಕೋಗೆ ಅವನ ಗೆಳೆಯ ತಿಳಿಸುತ್ತಾನೆ. ಭಯ ಮತ್ತು ನಿರಾಶೆಯಿಂದ ಮಾರ್ಕೋ ತನ್ನ ಕ್ಯಾಬಿನ್ಗೆ ಹಿಂತಿರುಗಲು ಸಿದ್ಧನಾಗುತ್ತಾನೆ. ಆಗ ಮಾರ್ಕೋಗೆ ಉಳಿದ ಒಂದೇ ಒಂದು ಮಾರ್ಗ ಎಂದರೆ ಆ ಹುಲಿಯನ್ನು ಹೇಗಾದರೂ ಮಾಡಿ ಕೊಲ್ಲಲೇಬೇಕೆಂಬ ನಿರ್ಧಾರಕ್ಕೆ ಬಂದು ಬಿಡುತ್ತಾನೆ. ಆದರೆ ಅಷ್ಟರಲ್ಲಿ ಆ ಹುಲಿಯು ಕ್ಯಾಬಿನ್ಗೆ ನುಗ್ಗಿ ಅಲ್ಲಿ ಮಾರ್ಕೋ ಬಳಸಿದಂತಹ ಮತ್ತು ಆತನ ವಾಸನೆ ಅಂಟಿದಂತಹ ಎಲ್ಲಾ ವಸ್ತುಗಳನ್ನು ನಾಶ ಮಾಡಿರುತ್ತದೆ. ಕ್ಯಾಬಿನ್ನಿನ ಕಟ್ಟಿಗೆಯ ಫರ್ನಿಚರ್ಗಳಿಂದ ಹಿಡಿದು ಮಾರ್ಕೋವ್ ಬಳಸುತ್ತಿದ್ದ ಪುಸ್ತಕಗಳು ಕೂಡ ಹುಲಿಯ ದಾಳಿಗೆ ಛಿದ್ರವಾಗಿರುತ್ತವೆ. ಮಾರ್ಕೋನ ಎಲ್ಲಾ ವಸ್ತುಗಳನ್ನು ಹಾಳು ಮಾಡಿ ಹುಲಿಯು ಹೊರಗಡೆ ಬಂದು ಬೇಟೆಗಾರನ ಬರುವಿಕೆಗಾಗಿ ಅಡಗಿ ಕುಳಿತುಕೊಳ್ಳುತ್ತದೆ. ಯಾವಾಗ ಮಾರ್ಕೋ ಕ್ಯಾಬಿನ್ನಿನ ಹತ್ತಿರ ಬರುತ್ತಾನೋ ಹುಲಿಯು ಆತನ ಮೇಲೆ ಮುಗಿ ಬೀಳುತ್ತದೆ. ವೀಕ್ಷಕರೇ, ಕೆಲವು ಗಂಟೆಗಳ ನಂತರ ಮಾರ್ಕೋ ಹಿಂತಿರುಗದೆ ಇದ್ದದ್ದನ್ನು ಗಮನಿಸಿದ ಆತನ ಸ್ನೇಹಿತ ಮನೆಯತ್ತ ಹೊರಟಿದ್ದ ಜನರ ಗುಂಪಿಗೆ ಮಾರ್ಕೋಮ್ನನ್ನು ಪತ್ತೆ ಹಚ್ಚಲು ಸಹಾಯ ಮಾಡಿ ಎಂದು ಕೇಳಿಕೊಳ್ಳುತ್ತಾನೆ. ಕತೆಯ ಆರಂಭದಲ್ಲಿ ಹೇಳಿದ ಹಾಗೆ ಆ ಜನರ ಗುಂಪು ಒಂದು ಕ್ಯಾಬಿನ್ಗೆ ಬಂದು ಅಲ್ಲಿ ನಡೆದ ಅವಘಡದ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ಅದು ಬೇರೆ ಯಾವುದೂ ಅಲ್ಲ, ಮಾರ್ಕೋವ್ನ ಕ್ಯಾಬಿನ್ ಆಗಿರುತ್ತದೆ.
ಹುಲಿ ಮತ್ತು ಮಾನವ ಸಂಘರ್ಷ ಆದಂತಹ ಸಂದರ್ಭದಲ್ಲಿ ಘಟನೆಯನ್ನು ಇನ್ವೆಸ್ಟಿಗೇಟ್ ಮಾಡುವಂತಹ ತಂಡ ಅಲ್ಲಿಗೆ ಬರುತ್ತದೆ. ಅವರು ಘಟನೆಯನ್ನು ಅನಲೈಸ್ ಮಾಡಿಕೊಳ್ಳಲು ಶುರು ಮಾಡುತ್ತಾರೆ. ಘಟನೆ ನಡೆದ ಸ್ಥಳದಲ್ಲಿ ಮನುಷ್ಯರು ಬಳಸಬಹುದಾದಂತಹ ಎಲ್ಲಾ ವಸ್ತುಗಳು ನಜ್ಜುಗುಜ್ಜಾಗಿರುವುದು ಕಂಡುಬರುತ್ತದೆ. ಜೊತೆಗೆ ಅಲ್ಲಲ್ಲಿ ಮಾರ್ಕೋವ್ನ ರಕ್ತ ಮತ್ತು ಕೂದಲುಗಳು ಬಿದ್ದಿರುವುದು ಕಂಡುಬರುತ್ತದೆ. ಹುಲಿ ಯಾವ ಮಟ್ಟಿಗೆ ದಾಳಿ ಮಾಡಿತ್ತು ಎಂದರೆ ಮಾರ್ಕೊ ಧರಿಸಿದ ಬಟ್ಟೆಗಳು ಸಂಪೂರ್ಣ ತುಣುಕು ತುಣುಕಾಗಿದ್ದವು. ಹುಲಿ ಬಹುತೇಕ ಅವನನ್ನು ತಿಂದು ಮುಗಿಸಿತ್ತು. ಆತನ ಅಂಗಿಯಲ್ಲಿ ತುಣುಕಾಗಿದ್ದ ಕೈನ ಅವಶೇಷವನ್ನು ಬಿಟ್ಟರೆ ಮಾರ್ಕೋವ್ನ ದೇಹದ ಬೇರೆ ಕುರುಹುಗಳು ಯಾವುದೂ ದೊರೆಯುವುದಿಲ್ಲ. ಅವನು ಧರಿಸಿದ್ದ ಶೂಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಬಿದ್ದಿದ್ದವು. ಹುಲಿಯ ರೋಷ ಮತ್ತು ಬೇಟೆಯ ವೈಖರಿಯನ್ನು ಅನ್ವೇಷಿಸಿದ ತನಿಖಾ ತಂಡ ಅಲ್ಲಿ ಸುತ್ತಮುತ್ತ ಕ್ಯಾಬಿನುಗಳಲ್ಲಿ ಇದ್ದ ಎಲ್ಲಾ ಬೇಟೆಗಾರರನ್ನು ಸ್ಥಳ ಖಾಲಿ ಮಾಡಿಕೊಂಡು ಜನವಸತಿ ಪ್ರದೇಶಗಳಿಗೆ ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗಲು ಆದೇಶ ಮಾಡುತ್ತಾರೆ. ಆದರೆ ಇನ್ನೊಬ್ಬ ಬೇಟೆಗಾರ 25 ವರ್ಷದ ಆಂಡ್ರಿ ಅಲ್ಲೇ ಉಳಿದುಕೊಂಡಿರುತ್ತಾನೆ. ಈ ಬೇಟೆಗಾರನು ಜಾಟ್ರ್ಯಾಪ್ ಅಳವಡಿಸುವುದರ ಮೂಲಕ ಪ್ರಾಣಿಗಳನ್ನು ಸೆರೆಹಿಡಿಯುತ್ತಿರುತ್ತಾನೆ. ಹೀಗೆ ಆಂಡ್ರಿ ಟ್ರ್ಯಾಪ್ಗಳಿಗೆ ಪ್ರಾಣಿಗಳು ಸಿಲುಕಿವೆಯೇ ಎಂದು
ನೋಡಿಕೊಂಡು ಬರಲು ಆಚೆ ಹೋದಂತಹ ಸಂದರ್ಭದಲ್ಲಿ ಆ ಹುಲಿಯು ಆಂಡ್ರಿ ಕ್ಯಾಬಿನ್ಗೆ ನುಗ್ಗಿ ಆತ ಬಳಸಿದ ಎಲ್ಲಾ ವಸ್ತುಗಳನ್ನು ನಾಶ ಮಾಡಿರುತ್ತದೆ. ಹಾಗೂ ವಾಸನೆಯ ಮೂಲಕ ಮಾನವನ ಸಂಚಾರ ಎಲ್ಲೆಲ್ಲಿ ಆಗಿದೆ ಎಂದು ಶೋಧಿಸಲು ಶುರು ಮಾಡುತ್ತದೆ. ಮಾರ್ಕೋನ ಹತ್ಯೆಯ ನಂತರ ಈ ಹುಲಿಯು ಮನುಷ್ಯರನ್ನು ಅತಿಯಾಗಿ ದ್ವೇಷಿಸಲು ಶುರು ಮಾಡುತ್ತದೆ. ಜೊತೆಗೆ ಒಬ್ಬ ಮ್ಯಾನಿಟರ್ ಆಗಿ ಬದಲಾಗಿರುತ್ತದೆ.
ತನ್ನ ಕ್ಯಾಬಿನ್ಗೆ ಬಂದ ತಕ್ಷಣ ಆ ಕ್ಯಾಬಿನಿನ ಒಂದು ಮೂಲೆಯಲ್ಲಿ ಅಡಗಿ ಕುಳಿತಿದ್ದ ಹುಲಿಯು ಆಂಡ್ರಿಯ ಮೇಲೆ ಮುಗಿ ಬೀಳುತ್ತದೆ. ಅಲ್ಲಿ ಹೆಚ್ಚು ಹೋರಾಡಲು ಏನು ಉಳಿದಿರುವುದಿಲ್ಲ. ಈ ಬೇಟೆಗಾರನ ಹತ್ತಿರ ಬಂದೂಕು ಇದ್ದರೂ ಅದು ಅವನ ಸಹಾಯಕ್ಕೆ ಬರುವುದಿಲ್ಲ. ತಂಪಾದ ವಾತಾವರಣದಿಂದ ಬಂದೂಕಿನ ಕಾರ್ಟೇಜ್ ಕೆಲಸ ಮಾಡದ ಕಾರಣ ಗುಂಡು ಸಿಡಿಯುವುದಿಲ್ಲ. ಹೀಗೆ ಆಂಡ್ರಿ ಹುಲಿಯ ದಾಳಿಗೆ ಬಲಿಯಾಗುತ್ತಾನೆ. ಆಂಡ್ರಿಯ ತಂದೆ ರೆಸ್ಕ್ಯೂ ತಂಡದೊಂದಿಗೆ ಅವನನ್ನು ಹುಡುಕಲು ಶುರು ಮಾಡುತ್ತಾರೆ. ಹುಲಿಯು ಬೇಟೆಗಾರ ಆಂಡ್ರಾಯನ್ನು ಸಂಪೂರ್ಣವಾಗಿ ತಿಂದು ಮುಗಿಸಿರುತ್ತದೆ. ಅಲ್ಲಲ್ಲಿ ಕೆಲವು ಮೂಳೆಗಳು ಮತ್ತು ಬಟ್ಟೆಯ ತುಣುಕುಗಳು ಬಿಟ್ಟರೆ ಅಲ್ಲಿ ಏನೂ ಉಳಿದಿರುವುದಿಲ್ಲ. ಹುಲಿಯು ಸುಮಾರು 3 ದಿನ ಶವದ ಬಳಿಯೇ ಕುಳಿತು ಆತನನ್ನು ಭಕ್ಷಿಸಿರುತ್ತದೆ. ಇದರಿಂದ ಸರ್ಕಾರವು ಯುರಿ ಕ್ರಶ್ ಎಂಬ ಸಂಶೋಧಕ ಹಾಗೂ ವನ್ಯಜೀವಿ ಅಧಿಕಾರಿಗೆ ಗಾಯಗೊಂಡಿರುವ ಹುಲಿಯನ್ನು ಪತ್ತೆ ಮಾಡಿ ಅದನ್ನು ಕೊಲ್ಲಲು ಆದೇಶ ಮಾಡುತ್ತಾರೆ. ಆತ ತನ್ನ ಇಬ್ಬರು ಸಂಗಡಿಗರೊಂದಿಗೆ ಹುಲಿಯ ಜಾಡು ಹಿಡಿಯಲು ಶುರು ಮಾಡುತ್ತಾರೆ. ಗಾಯಗೊಂಡಿದ್ದ ಹುಲಿಯು ಮೂರು ಕಾಲಿನಲ್ಲಿ ಕುಂಟುತ್ತಾ ಸಾಗುತ್ತಿದ್ದು, ಅದರ ಹೆಜ್ಜೆ ಗುರುತುಗಳನ್ನು ಬಹಳ ಸ್ಪಷ್ಟವಾಗಿ ಕಂಡು ಹಿಡಿಯಬಹುದಾಗಿತ್ತು. ಹೀಗೆ ಹುಲಿಯ ಹೆಜ್ಜೆ ಗುರುತುಗಳನ್ನು ಆಧರಿಸಿ ಹಿಂಬಾಲಿಸಿದ ಸಂದರ್ಭದಲ್ಲಿ ಅದು ಇನ್ನೊಬ್ಬ ಬೇಟೆಗಾರನ ಕ್ಯಾಬಿನ್ನಿನ ಬಳಿಗೆ ಅಡಗಿ ಕುಳಿತಿರುವುದು ಪತ್ತೆಯಾಗುತ್ತದೆ. ಆ ಕ್ಷಣ ಅಲ್ಲೇ ಮರದ ಮರೆಯಲ್ಲಿ ಅಡಗಿ ಕುಳಿತಿದ್ದ ಹುಲಿಯು ಅಧಿಕಾರಿ ಯೂರಿ ಥ್ರಶ್ ಮೇಲೆ ಹಿಂದಿನಿಂದ ದಾಳಿ ಮಾಡಲು ಪ್ರಯತ್ನ ಮಾಡುತ್ತದೆ. ಆಗ ಆ ಮೂವರ ತಂಡ ಗುಂಡಿನ ದಾಳಿಯನ್ನು ಶುರು ಮಾಡುತ್ತಾರೆ. ಸುಮಾರು 11 ಬುಲೆಟುಗಳು ತಗುಲಿ ಆ ಹುಲಿಯು ಪ್ರಾಣ ಬಿಡುತ್ತದೆ. ಆ ಅಧಿಕಾರಿಗಳು ಆ ಹುಲಿಯನ್ನು ತೆಗೆದುಕೊಂಡು ಬೇಟೆಗಾರರಿಬ್ಬರನ್ನು ಕೊಂದಿದಂತಹ ಹುಲಿ ಇದೆ ಎಂದು ಖಾತ್ರಿ ಮಾಡಿಕೊಳ್ಳುತ್ತಾರೆ. ನಂತರ ಆ ಹುಲಿಯ ಚರ್ಮವನ್ನು ತೆಗೆದು ಸ್ಥಳೀಯ ಆಡಳಿತ ಕಚೇರಿಯಲ್ಲಿ ಅದನ್ನು ಪ್ರದರ್ಶನಕ್ಕೆ ಇಡುತ್ತಾರೆ.
ಜೊತೆಗೆ ಮಾನವ ಹಾಗೂ ಹುಲಿಗಳ ಸಂಘರ್ಷದಿಂದ ಏನೆಲ್ಲ ಸಂಭವಿಸಬಹುದು ಎಂದು ಜಾಗರೂಕತೆಯ ಸಂದೇಶವನ್ನು ಅಲ್ಲಿ ಪ್ರದರ್ಶನ ಮಾಡಲಾಗುತ್ತದೆ. ವೀಕ್ಷಕರೇ, ಇದು ಆಗಿತ್ತು ಸೈಬೇರಿಯನ್ ಹುಲಿಯ ಸೇಡಿನ ಕತೆ. ಈ ಕಥೆಯಲ್ಲಿ ನಮಗೆ ತಿಳಿದು ಬರುವ ಅಂಶವೇನೆಂದರೆ, ಸುಮಾರು 20 ಕಿಲೋಮೀಟರ್ವರೆಗೆ ಈ ಹುಲಿಯು ಮಾನವನ ವಾಸನೆಯನ್ನು ಗ್ರಹಿಸಿ ಅವನನ್ನು ಹುಡುಕುತ್ತಿತ್ತು. ಜೊತೆಗೆ ಮಾನವನ ವಾಸನೆ ಇದ್ದಂತಹ ವಸ್ತುಗಳನ್ನು ಈ ಹುಲಿಯು ಹಾಳು ಮಾಡುತ್ತಿದ್ದ ಅಂಶ ಇದರ ಸಿಟ್ಟು ಮತ್ತು ಆವೇಶದ ಬಗ್ಗೆ ಬೆಳಕನ್ನು ಚೆಲ್ಲುತ್ತದೆ. ತನ್ನ ಸೇಡನ್ನು ತೀರಿಸಿಕೊಳ್ಳಲು ಈ ಹುಲಿಯು ತೀವ್ರವಾಗಿ ಗಾಯಗೊಂಡಿದ್ದರೂ ಕೂಡ 12 ಗಂಟೆಗಳ ಕಾಲ ಒಂದೇ ಸ್ಥಳದಲ್ಲಿ ಕುಳಿತು ಹೊಂಚು ಹಾಕುತ್ತಿತ್ತು. ಈ ರೀತಿಯ ಘಟನೆಗಳು ಹುಲಿಗಳ ವರ್ತನೆ ಮತ್ತು ತೊಂದರೆ ಕೊಟ್ಟವರ ಮೇಲೆ ಯಾವ ರೀತಿ ಸೇಡು ತೀರಿಸಿಕೊಳ್ಳಬಹುದು ಎಂದು ಅನೇಕ ಸಂಶೋಧಕರ ಹಾಗೂ ವನ್ಯಜೀವಿ ಪ್ರಿಯರ ಗಮನವನ್ನು ಸೆಳೆದಿತ್ತು. ಈ ಕಥೆಯು ಜಗತ್ತಿನ ಅತ್ಯಂತ ಸುಪ್ರಸಿದ್ಧವಾದ ಹುಲಿಗಳ ಸೇಡಿನ ಕಥೆಯಲ್ಲಿ ಒಂದಾಗಿದೆ. ವೀಕ್ಷಕರೇ, ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಮತ್ತಷ್ಟು ಕುತೂಹಲಕಾರಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.